ಇನ್ನು ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯ ಎಫೆಕ್ಟ್ ದಿನನಿತ್ಯ ಬಳಸುವಂತ ವಸ್ತುಗಳ ಮೇಲೂ ಕೂಡ ತಟ್ಟಿದೆ. ಶತಕ ಬಾರಿಸಿದ ಟೊಮೆಟೊ ಬೆಲೆ. ಸಾಂಬಾರ್, ರಸಂ ಮಾಡೋದಕ್ಕೆ ಯೋಚಿಸಬೇಕಾದಂತಹ ಪರಿಸ್ಥಿತಿ. ಒಂದು ಕಡೆ ಸಾಕಷ್ಟು ಅವಾಂತರಗಳಾಗ್ತಾ ಇರುವಂತದ್ದು ನಿರಂತರ ಮಳೆಯಿಂದಾಗಿ, ಮತ್ತೊಂದು ಕಡೆ ದಿನನಿತ್ಯ ಬಳಸುವಂತಹ ವಸ್ತುಗಳ ಮೇಲೂ ಕೂಡ ಇದರ ಎಫೆಕ್ಟ್ ತಡ್ತಾ ಇದೆ. Belagavi ಯಲ್ಲಿ ನೂರರ ಗಡಿ ದಾಟಿದ ಟೊಮೆಟೊ, ಮಳೆ ಅಬ್ಬರಕ್ಕೆ ಕೈಕೊಟ್ಟಿರುವ ಟೊಮೆಟೊ ಬೆಳೆ, ಇದರಿಂದಾಗಿ ಬೆಲೆ ಏರಿಕೆಯಾಗಿದೆ. ಮಹಾರಾಷ್ಟ್ರದಿಂದ ರಾಜ್ಯಕ್ಕೆ ಟೊಮೆಟೊ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಟೊಮೆಟೊ ರೇಟ್ ಕೇಳಿ ಗ್ರಾಹಕರು ಕಂಗಾಲಾಗಿದ್ದಾರೆ. ವ್ಯಾಪಾರಿಯ ಜೊತೆಗೆ ವಾಗ್ವಾದ ಮಾಡ್ತಾ ಇದ್ದಾರೆ ಗ್ರಾಹಕರು. ಹೌದು, ಸಹಜವಾಗಿಯೇ ಇದ್ದಕ್ಕಿದ್ದ ಹಾಗೆ ಈ ರೀತಿಯಾಗಿ ನೂರು ರೂಪಾಯಿಗಿಂತ ಜಾಸ್ತಿ ಟೊಮೆಟೊ ಬೆಲೆ ಅಂತಂದ್ರೆ ಯಾಕೆ, ಏನು ಅಂತ ಕೇಳುವಂತ ಸಹಜ. ಆದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಬೇರೆ ಕಡೆಯಿಂದ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಇದರಿಂದಾಗಿ ಬೆಲೆ ಏರಿಕೆಯಾಗಿದೆ.
ಸೋಮವಾರದಿಂದ ಶಂಬರ್ ಆಗೈತೆ ರೀ, ಪೈಲಾದಿಂದ ಅರವತ್ತು ಐತೆ ರೀ. ತೊಗೊಂಡು ಹೋಗೋರು ಏನಂತಾರೆ, ಶಂಬರ ಬ್ಯಾಡ ಅನ್ನತ್ತಾರ ರೀ. ಮಾಲ್ ಇಲ್ರಿ ಸೌಕಾರ. ಹಾಂ, ಭೂಮ್ಯಾಗ ಮಾಲ್ ಇಲ್ರಿ. ಮಳೆ ಆಗಿ ತಡೆ ಗಿಡ ಬಾದಾದು ರೀ. ಮತ್ತು ರೈತರ ಬೆಳೆ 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 ಮಾಡಕ್ಕೆ ಎಲ್ಲ ತೆಗೆದು ಹೋಗದಾರ ರೀ. ಅದ್ರ ಸಲ ತುಟ್ಟಿ ಆಗೈತೆ.
ಡೈಲಿ ಇಪ್ಪತ್ತು ರೂಪಾಯಿ ಹಂಗೆ ರೇಟ್ ಹೆಚ್ಚಾಗತೈತಿ. ಇವತ್ತಿನ ರೇಟ್ ನೂರು ರೂಪಾಯಿ ಐತ್ರಿ. ಈ ನೂರು ರೂಪಾಯಿ ಆದ್ರೆ ನಮಗೂ ಅಷ್ಟೇನಿಲ್ಲ ರೀ, ರೈತರಿಗೂ ಇದ್ರ ಲಾಭ ಐತಿ, ಅರ್ಥ ಆಗ್ತೈತಿ. ಅದು ಒಂದೊಂದು ಟೈಮಿಗೆ ಹತ್ತು ರೂಪಾಯಿಗೆ ಎರಡೆರಡು ಕಿಲೋ ಕೊಟ್ಬಿಡ್ತಾರೆ. ಅವಾಗ ರೈತರು ಏನು ಗಳಿಸ್ತಾರೋ ಇವ್ರೇನು ಗಳಿಸ್ತಾರೋ ಗೊತ್ತಿಲ್ಲ. ಅದಕ್ಕೆ ಬ ಗೌರ್ಮೆಂಟ್ದವರು ಒಂದು ಕೋಲ್ಡ್ ಸ್ಟೋರೇಜ್ ಮಾಡಿ ಬೆಳಗಾವ್ಗೆ ಅದನ್ನು ಸ್ಟಾಕ್ ಮಾಡ್ಬೇಕು ರೀ. ಸ್ಟಾಕ್ ಮಾಡಿ ಒಂದು ರೇಟ್ ಮೂವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ ಇಷ್ಟಿದ್ರೆ ರೈತರಿಗೂ ಲಾಭ, ನಾವು ತೊಗೊಳೋರ್ಗೂ ಲಾಭ, ಮಾರೋರ್ಗೂ ಲಾಭ. ಈ ರೈತರಿಗೆ ಹತ್ತು ರೂಪಾಯಿಗೆ ಎರಡೆರಡು ಕಿಲೋ, ಐದು ರೂಪಾಯಿ ಕಿಲೋ ಅಂದರೆ ಅವ್ರಿಗೂ ಏನು ಗಳಿಸ್ತಾರೋ ಗೊತ್ತಿಲ್ಲ. ಅದೇ ಒಂದು ಕೋಲ್ಡ್ ಸ್ಟೋರೇಜ್ ಸಿಸ್ಟಮ್ ಮಾಡಿದ್ರೆ ಒಂದು ರೇಟ್ ಮೇಂಟೈನ್ ಇರ್ತೈತೆ ರೀ.